ನಿನ್ನೆ ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮಾಧ್ಯಮಗಳ ಜೊತೆ ಮಾತಾಡುವಂಥ ಸಂದರ್ಭದಲ್ಲಿ ಬಳ್ಳಾರಿ ವಿಚಾರದಲ್ಲಿ ಏನು ಒಬ್ಬ ಕ್ರಿಮಿನಲ್ ಶಾಸಕ ನಾರಾ ಭರತ್ ರೆಡ್ಡಿ ಐದಾರು ಸಾವಿರ ಜನಗಳನ್ನ ಹಾಕ್ಕೊಂಡ್ಬಿಟ್ಟು ನಮ್ಮ ಮನೆ ಮೇಲೆ ಬಂದು ಪೆಟ್ರೋಲ್ ಬಾಂಬ್ಗಳನ್ನು ಎಸೆಯೋದ್ರ ಮೂಲಕ ಗನ್ ಫೈರಿಂಗ್ಗಳನ್ನ ಮಾಡೋದ್ರ ಮೂಲಕ ಒಬ್ಬ ಅಮಾಯಿಕ ಸತ್ತೋಗಿರುವಂಥ ಒಂದು ಈ ವಿಷಯದಲ್ಲಿ ನನ್ನ ಮೇಲೆ ಮಾಡಿರುವಂಥ ಕೊಲೆ ಯತ್ನದ ವಿಚಾರದಲ್ಲಿ ಸಿ ಬಿ ಐ ಎಂಕ್ವೈರಿ ಆಗಬೇಕು ಅಂಥೇಳಿ ಈಗಾಗಲೇ ಭಾರತೀಯ ಜನತಾ ಪಕ್ಷದ ಕೋರ್ ಕಮಿಟಿಯಲ್ಲಿ ತೀರ್ಮಾನ ಮಾಡಿ ಆ ಒಂದು ಡಿಮ್ಯಾಂಡನ್ನು ನಿನ್ನೆ ನಡೆದಂಥ ಬಳ್ಳಾರಿ ಪ್ರತಿಭಟನಾ ರ್ಯಾಲಿಯಲ್ಲಿ ಸಿ ಬಿ ಐ ಎಂಕ್ವೈರಿಗೆ ನಾವು ಡಿಮ್ಯಾಂಡ್ ಮಾಡಿದ್ದನ್ನು ಅವರು ಅದಕ್ಕೆ ಉತ್ತರ ಕೊಡುತ್ತ ಒಂದು ಮಾತನ್ನು ಹೇಳಿದರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ನಾನು ಇರುವಂಥ ಸಂದರ್ಭದಲ್ಲಿ ಸುಮಾರು ಏಳು ಪ್ರಕರಣಗಳನ್ನ ನಾನು ಸಿ ಬಿ ಐಗೆ ಕೊಟ್ಟಿದ್ದೇನೆ ಬಿ ಜೆ ಪಿ ಪಕ್ಷದವರು ಒಂದು ಕೇಸಾದರೂ ಕೂಡ ಸಿ ಬಿ ಐ ಇಂಕ್ವೈರಿಗೆ ಕೊಟ್ಟಿದ್ದಾರೆ ಅನ್ನೋಂಥ ಒಂದು ಮಾತನ್ನು ಅವರು ಹೇಳ್ತಾ ಬಂದರು ಯಡಿಯೂರಪ್ಪ ಅವರ ಸರ್ಕಾರದಲ್ಲಿ ಎಷ್ಟು ಸಿ ಬಿ ಐ ಕೇಸ್ಗಳನ್ನು ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ ಎಷ್ಟು ಸಿ ಬಿ ಐಗೆ ಅವರು ವಹಿಸಿದ್ದಾರೆ ಅನ್ನೋ ಪ್ರಶ್ನೆಗಿಂತ ಕೂಡ ಸಿದ್ದರಾಮಯ್ಯವರಲ್ಲಿ ಒಂದು ಪ್ರಾಮಾಣಿಕತೆ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಕಾನೂನು ರಕ್ಷಣೆ ಮಾಡೋದಕ್ಕೆ ನಾನು ನಿಜವಾಗಲೂ ಕೂಡ ಕಂಕಣಬದ್ಧನಾಗಿದ್ದೀನಿ ಅಂತೇಳಿ ತೋರಿಸೋದಕ್ಕೆ ಏಳು ಪ್ರಕರಣಗಳನ್ನ ನೀವು ಸಿ ಬಿ ಐಗೆ ಕೊಟ್ಟಿರುವಂಥ ಮಹಾನುಭಾವ ಈ ಪ್ರಕರಣವನ್ನು ಸಿ ಬಿ ಐ ಎನ್ಕ್ವೈರಿ ಕೊಡೋದಕ್ಕೆ ಯಾಕೆ ಇದ್ದೀರಿ ಅಂದರೆ ನಿಮಗೆ ಇಷ್ಟೊತ್ತಿಗಾಗಲೇ ಗೊತ್ತಾಗಿದೆ ನಿಮ್ಮ ಶಾಸಕನೇ ಕೊಲೆ ಮಾಡಿಸಿದ್ದಾನೆ ಇದರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಈಗಾಗಲೇ ಮುಜುಗರಾಗಿದೆ ಕೇವಲ ಮೂವರು ಪ್ರೈವೇಟ್ ಗನ್ಮ್ಯಾನ್ಗಳನ್ನ ಅರೆಸ್ಟ್ ಮಾಡೋದ್ರ ಮೂಲಕ ಸಿ ಐ ಡಿಗೆ ಕೊಡೋದ್ರ ಮೂಲಕ ಇದನ್ನು ಕಂಪ್ಲೀಟು ಜನರು ಮರೆಯಂಗ ಮಾಡಬೇಕು ಶಾಸಕರನ್ನ ಬಂಧನ ಮಾಡಬಾರ್ದು ಅನ್ನುವಂಥ ನಿಮ್ಮ ಒಂದು ಕೆಟ್ಟ ಯೋಚನೆ ಇವತ್ತು ಇದರಿಂದ ಬಹಿರಂಗ ಆಗ್ತಾಯಿದೆ ಇದೆ ನೀವು ನಿಮ್ಮ ಶಾಸಕ ನಿಮ್ಮ ಅಧಿಕಾರ ಅವಧಿಯಲ್ಲಿ ನಿಷ್ಪಕ್ಷಪಾತವಾಗಿ ನಾವು ತನಿಖೆ ಮಾಡ್ತಾಯಿದ್ದೀವಿ ಅಂತಂದರೆ ನಾನು ಏಳು ಪ್ರಕರಣಗಳನ್ನ ಸಿ ಬಿ ಐಗೆ ವಹಿಸಿದ್ದೀನಿ ಅಂತೇಳಿ ನೀವು ಎದೆ ತಟ್ಕೊಳ್ಳುವಂಥ ಸಿದ್ದರಾಮಯ್ಯನವರು ಈ ಪ್ರಕರಣವನ್ನು ಕೂಡ ನೀವು ಸಿ ಬಿ ಐ ಕೊಡೋದಕ್ಕೆ ಯಾಕೆ ಇದ್ದೀರಿ ಅನ್ನೋದನ್ನು ಇಡೀ ರಾಜ್ಯದ ಜನರಿಗೆ ನೀವು ಇವತ್ತು ತಿಳಿಸಬೇಕಾಗಿದೆ ಅದನ್ನು ಬಿಟ್ಟು ತಪ್ಪಿಸುವಂಥ ರೀತಿಯಲ್ಲಿ ವಿಷಯಂತರ ಮಾಡುವಂಥ ಪ್ರಯತ್ನ ಮಾತು ಮಾತಿಗೆ ಗಣಿಗಾರಿಕೆ ಪಾದಯಾತ್ರೆ ನಾನು ಮಾಡಿದ್ದ ಉದ್ದೇಶ ಬೇರೆ ಇವತ್ತು ಅವರು ಹೊಟ್ಟೆ ಕಿಚ್ಚಿಂದ ಪಾದಯಾತ್ರೆ ಮಾಡ್ತಾಯಿದ್ರೆ ಅಂತ ಸಿದ್ದರಾಮಯ್ಯ ಅವರು ಹೇಳ್ತಾ ಇದ್ದಾರೆ ಇವತ್ತು ನನ್ನ ಮಾಧ್ಯಮ ಸ್ನೇಹಿತರ ಮೂಲಕ ಕರ್ನಾಟಕ ರಾಜ್ಯದ ಜನರಿಗೆ ನಾನು ಹೇಳಿ ಏನು ಅಂದರೆ ಶ್ರೀರಾಮುಲು ಅವರು ಪಾದಯಾತ್ರೆ ಮಾಡಬೇಕಂತೇಳಿ ಬಯಸಿರುವಂಥ ಒಂದು ವಿಷಯ ಏನು ಅಂತಂದರೆ ವಾಲ್ಮೀಕಿ ಹಗರಣದ ವಿಚಾರದಲ್ಲಿ ಒಬ್ಬ ಅಮಾಯಿಕ ಶಿವಮೊಗ್ಗದಲ್ಲಿ ಒಬ್ಬ ಸರ್ಕಾರಿ ನೌಕರಿ ಕೆಲಸ ಮಾಡೋ ಒಬ್ಬ ಅಮಾಯಿಕ ಪ್ರಾಣ ಕಳೆದುಕೊಂಡ ಅದೇ ಒಂದು ವಾಲ್ಮೀಕಿ ಬ್ಯಾನರ್ ಹೆಸರಲ್ಲಿ ಜನಾರ್ದನ್ ರೆಡ್ಡಿನ ಕೊಲೆ ಮಾಡೋ ಪ್ರಯತ್ನ ನೀವು ಮಾಡ್ತೀರಿ ಅದೇ ವಾಲ್ಮೀಕಿ ಬ್ಯಾನರ್ ಹೆಸರಲ್ಲಿ ಒಬ್ಬ ಶಾಸಕ ರಾತ್ರಿ ಒಂಬತ್ತು ಗಂಟೆಗೆ ಐದಾರು ಸಾವಿರ ಜನರನ್ನು ಕರ್ಕೊಂಡು ಬಂದು ಮನೆ ಮೇಲೆ ಫೈರಿಂಗ್ ಮಾಡಿ ಪೆಟ್ರೋಲ್ ಬಾಂಬುಗಳನ್ನು ಎಸೆಯೋದ್ರ ಮೂಲಕ ಅವರ ಕಾರ್ಯಕರ್ತರನ್ನೇ ಅವರು ಪ್ರೈವೇಟ್ ಗನ್ಮ್ಯಾನ್ಗಳ ಮೂಲಕ ಸಾಯಿಸಿ ಅದನ್ನು ನಮ್ಮ ಮೇಲೆ ಹಾಕಿ ಇಡೀ ರಾಜ್ಯದಲ್ಲಿ ಗೊಂದಲ ಸೃಷ್ಟಿ ಮಾಡಬೇಕಂತೇಳಿ ಮಾಡಿರುವಂಥ ಒಂದು ವಿಚಾರದಲ್ಲಿ ಹೆಸರಲ್ಲಿ ಇನ್ನೆಷ್ಟು ಅಮಾಯಕರ ಪ್ರಾಣ ನೀವು ತಗೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀರಿ ಅನ್ನುವಂಥ ಒಂದು ವಿಚಾರದಲ್ಲಿ ಶ್ರೀರಾಮುಲು ಅವರು ಇವತ್ತು ಆ ಜನಾಂಗದ ಒಬ್ಬ ದೊಡ್ಡ ನಾಯಕನಾಗಿ ಈ ರಾಜ್ಯದಲ್ಲಿ ಬಳ್ಳಾರಿಯಿಂದ ಬೆಂಗಳೂರಿಗೆ ಪಾದಯಾತ್ರೆ ಮಾಡುವಂಥ ಒಂದು ಬಯಕೆ ಅವರಲ್ಲಿ ಇದ್ದಿತ್ತು ಅಷ್ಟೇ ಆಗಲಿ ಸಿದ್ದರಾಮಯ್ಯನವರೇ ಹೊಟ್ಟೆ ಕಿಚ್ಚಿಂದ ಪಾದಯಾತ್ರೆ ಮಾಡಬೇಕನ್ನುವಂಥ ಒಂದು ಯಾವತ್ತೂ ಆ ಒಂದು ಯೋಚನೆ ಅಲ್ಲ ಒಂದು ಒಳ್ಳೆಯ ಯೋಚನೆಯಿಂದ ಸಾಕ್ಷಾತ್ ಆ ರಾಮಾಯಣ ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರನ ವಾಲ್ಮೀಕಿ ಒಂದು ರಾಮಾಯಣದ ಮೂಲಕ ಜಗತ್ತಿಗೆ ಪರಿಚಯ ಮಾಡಿರುವಂಥ ಆ ವಾಲ್ಮೀಕಿ ಮಹರ್ಷಿಗಳ ಹೆಸರನ್ನು ಹೇಳ್ಕೊಂಡು ಆ ಜನಾಂಗಕ್ಕೆ ನೀವು ಮಾಡಿದ್ದು ಏನೂ ಇಲ್ಲ ಆದರೆ ಆ ವಾಲ್ಮೀಕಿ ಹೆಸರಲ್ಲಿ ಇನ್ನೆಷ್ಟು ಮಂದಿ ಕೊಲೆ ಮಾಡ್ತೀರಿ ಇನ್ನೆಷ್ಟು ಮಂದಿ ಪ್ರಾಣ ತೆಗಿತೀರಿ ಅಂತೇಳಿ ಆ ಒಂದು ಉದ್ದೇಶದಿಂದಲೇ ಶ್ರೀರಾಮುಲು ಅವರು ಪಾದಯಾತ್ರೆ ಮಾಡಬೇಕಂತೇಳಿ ತೀರ್ಮಾನ ಮಾಡಿದ್ದನ್ನು ಪಕ್ಷದ ದೃಷ್ಟಿಗೆ ತಗೊಂಡು ಬಂದಿದ್ದನ್ನು ಇವತ್ತು ಮಾಧ್ಯಮಗಳ ಮೂಲಕ ಸಿದ್ದರಾಮಯ್ಯವರ ಒಂದು ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡೋದಕ್ಕೆ ಇವತ್ತು ಮಾಧ್ಯಮಗೋಷ್ಠಿಯನ್ನು ಮಾಡಿರುವಂಥದ್ದು ಹೆಸರು ದಾಖಲಾಗಿದೆ ನೋಡಿ ನಾನು ಇವತ್ತು ಬೆಳಿಗ್ಗೆನೇ ಅದನ್ನು ನಾನು ಟಿ ವಿಯಲ್ಲಿ ನೋಡ್ತಾ ಇದ್ದೆ ಅಲ್ಲಿ ಎ ಪಿ ಎಂ ಸಿ ಪೊಲೀಸ್ ಇನ್ಸ್ಪೆಕ್ಟರು ಸಿದ್ದರಾಮುಲು ಅವ್ರ ಮೇಲೆ ಕೇಸ್ ಕೊಟ್ಟಿದ್ದಾರೆ ಅಂತೇಳಿ ಅದೇನಾದರೂ ಇದ್ರೂ ಕೂಡ ಅದನ್ನು ಕಾನೂನು ಪ್ರಕಾರ ಅದನ್ನು ನಾವು ಫೇಸ್ ಮಾಡ್ತೀವಿ ನೋಡಿಮ್ಮ ಈಗಾಗಲೇ ಸನ್ಮಾನ್ಯ ವಿಜೇಂದ್ರ ಅವರು ಮಾಧ್ಯಮಗಳಲ್ಲಿ ಮತ್ತು ರಾಜ್ಯಾಧ್ಯಕ್ಷರು ನಮ್ಮ ಬಳ್ಳಾರಿ ರ್ಯಾಲಿಯಲ್ಲಿ ಕೂಡ ಅವರು ಹೇಳಿದ್ದಾರೆ ಎಂಟೈರ್ ಕೋರ್ ಕಮಿಟಿಯಲ್ಲಿ ಎಲ್ಲ ಪಕ್ಷದ ನಾಯಕರುಗಳೆಲ್ಲರೂ ಕೂಡ ಸೇರಿ ಒಕ್ಕರ್ಲಿನಿಂದ ಪಾದಯಾತ್ರೆ ಮಾಡಬೇಕು ಅನ್ನೋಂಥ ಒಂದು ತೀರ್ಮಾನ ಇದಾಗಿರುವಂಥದ್ದು ಇವತ್ತು ನಾಳೆ ಅಲ್ಲಿ ರಾಷ್ಟ್ರೀಯ ಅಧ್ಯಕ್ಷರ ಚುನಾವಣೆ ಇರೋ ಕಾರಣ ಇಪ್ಪತ್ತರ ನಂತರ ಇವತ್ತು ಸನ್ಮಾನ್ಯ ವಿಜೇಂದ್ರ ಅವರು ದೆಹಲಿಗೆ ಅವರು ಹೋಗ್ಬಿಟ್ಟು ಮುಂದಿನ ಹೋರಾಟ ಪಾದಯಾತ್ರೆದ ಬಗ್ಗೆ ಒಂದು ದಿನಾಂಕವನ್ನು ನಿಗದಿಪಡಿಸ್ಕೊಳ್ಳೋಂಥ ಕೆಲಸ ಹೇಳಿ ಈಗಾಗಲೇ ಅವ್ರು ಹೇಳಿದ್ದಾರೆ ಖಂಡಿತವಾಗ್ಲು ಕೂಡ ಇವತ್ತು ಸಿ ಬಿ ಐ ಇನ್ಕ್ವೈರಿಗೆ ನಾವು ಕೊಡಿ ಅಂತಂದರೆ ಇವತ್ತು ಬಳ್ಳಾರಿಯಲ್ಲಿ ಅವರು ಹೊಟ್ಟೆ ಕಿಚ್ಚಿಂದ ಪಾದಯಾತ್ರೆ ಮಾಡ್ತಾರೆ ಅವರು ತುಂಬ ಕೆಟ್ಟ ಉದ್ದೇಶ ಇಟ್ಕೊಂಡಿದ್ದಾರೆ ಅಂತೇಳಿ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಸ ಎಲ್ಲ ಮೀಡಿಯಾಗಳಲ್ಲಿ ಸಾವಿರಾರು ಮಂದಿ ಮನೆ ಮೇಲೆ ದಾಳಿ ಮಾಡಿಬಿಟ್ಟು ಫೈರಿಂಗ್ ಮಾಡಿ ಒಬ್ಬ ಕಾರ್ಯಕರ್ತನ ಕೊಲೆ ಮಾಡಿ ನನ್ನ ಕೊಲೆ ಎತ್ತ ಮಾಡಿ ನನ್ನ ಮನೆ ಮೇಲೆ ಪೆಟ್ರೋಲ್ ಪಂಪ್ಗಳು ಎಸೆತ ಮಾಡಿದ್ದನ್ನು ಇಡೀ ಜಗತ್ತೇ ನೋಡಿದ್ರು ಕೂಡ ಈ ರಾಜ್ಯದ ಮುಖ್ಯಮಂತ್ರಿ ಆ ವಿಷಯ ಬಗ್ಗೆ ಪ್ರಸ್ತಾಪ ಮಾಡಿಲ್ಲದಂಗೆ ನಾನು ಏಳು ಪ್ರಕರಣಗಳನ್ನ ಸಿ ಬಿ ಐ ಕೊಟ್ಟಿದ್ದೀನಿ ಈ ಪ್ರಕರಣವನ್ನು ತಪ್ಪಿಸೋದಕ್ಕೆ ಯಾಕೆ ಯೋಚನೆ ಮಾಡ್ತಾಯಿದ್ದೀರಿ ಇವತ್ತು ನೀವು ಪ್ರಾಮಾಣಿಕರಾಗಿದ್ದರೆ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಇದನ್ನು ಸಿ ಬಿ ಐ ಎಂಕ್ವೈರಿಗೆ ತಾವು ಇಮಿಡಿಯೇಟಾಗಿ ಕೊಡಿ ಕೊಡದೇ ಹೋದ ಪಕ್ಷದಲ್ಲಿ ಮುಂದಿನ ಹೋರಾಟಗಳು ಹಂತ ಹಂತವಾಗಿ ನಾವು ಖಂಡಿತವಾಗ್ಲೂ ಕೂಡ ಭಾಳ ದೊಡ್ಡ ಪ್ರಮಾಣದಲ್ಲಿ ಮಾಡ್ತೀವಿ ನೋಡಿ ಬ್ರದರ್ ನಾನು ಒಂದು ಮಾತನ್ನು ಹೇಳ್ತೀನಿ ಡಿ ಕೆ ಶಿವಕುಮಾರ್ ಅವರು ಅವರ ಸ್ವಂತ ಇಮೇಜ್ಗೋಸ್ಕರ ಅವರು ಆರ್ ಸಿ ಬಿ ಕಪ್ಪ ಕಪ್ ವಿಚಾರದಲ್ಲಿ ಅಲ್ಲಿ ಹತ್ತು ಹನ್ನೆರಡು ಮಂದಿ ಆದರೂ ಕೂಡ ಒಳಗಡೆ ಮೈಕಿಟ್ಕೊಂಡು ಭಾಷಣ ಮಾಡಿರುವಂಥ ಈ ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಒಬ್ಬ ಶಾಸಕನ ಮೇಲೆ ಇವತ್ತು ಗುಂಡಿನ ದಾಳಿ ನಡೆಸಿ ಮನೆ ಮೇಲೆ ಪೆಟ್ರೋಲ್ ಬಾಂಬ್ಗಳು ಎಸೆತಾಗ ಒಬ್ಬ ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತ ಡೆತ್ ಆಗಿದ್ದರೂ ಕೂಡ ಜನಾರ್ದನ್ ರೆಡ್ಡಿಗೆ ಸೆಕ್ಯೂರಿಟಿ ಅಮೇರಿಕ ಜಪಾನ್ ಚೈನಾದಿಂದ ತರಿಸ್ಕೊಳ್ಳಿ ಅಂತ ಹೇಳ್ತಾ ಇರುವಂಥ ಡಿ ಕೆ ಶಿವಕುಮಾರಿಂದ ಮನೆ ಮುತ್ತಿಗೆಗಳು ಇಂಥವೆಲ್ಲವುದನ್ನು ಕೂಡ ನಿರೀಕ್ಷೆ ಮಾಡದೆ ಇನ್ನೇನು ನಾವು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಸರ್ ಒಂದು ನಿಮಿಷ ಸಿ ಬಿ ಐ ಕೊಡ್ತಕ್ಕಂತ ಪ್ರಕರಣ ಅಂತ ಒಂದು ಒಂದು ಈ ಹಿಂದೆ ಶ್ರೀರಾಮುಲು ಸಾರಿ ಅನಿಲ್ ಘಟನೆ ಅವರು ಶಾಸಕರಾಗಿರೋ ಸಂದರ್ಭದಲ್ಲಿ ಆದ್ದರಿಂದ ಈ ಪ್ರಕರಣನ ಅದರ ಜೊತೆಗೆ ಶಾಸಕರಾಗಿಯೂ ನಿಮಗೆ ರಕ್ಷಣೆ ಇಲ್ಲದ್ರೆ ಯಾವ ರೀತಿ ಆಗಿದೆ ಸೊ ಒಂದು ವಿಷಯ ನಾನು ಹೇಳ್ತೀನಿ ನೋಡಿರಿ ಇವತ್ತು ಯಾವುದೇ ಒಂದು ವಿಷಯದಲ್ಲಿ ತಾವು ಅನಿಲ್ ಲಾಡ್ ಜೊತೆಯಲ್ಲೇ ಜೊತೆಯಲ್ಲಿ ಸ್ಪಷ್ಟವಾಗಿ ನೀವು ಮಾತಾಡಬಹುದು ಅವತ್ತು ಅಂದಿನ ಬಳ್ಳಾರಿಯ ರಾಜಕಾರಣಿಗಳು ಅನಿಲ್ ಲಾಡ್ ಅವ್ರ ಮನೆ ಮೇಲೆ ದಾಳಿ ಮಾಡಿ ಅವರೇ ಸ್ವತಃ ಅವ್ರ ಮನೆ ಕಾರಿಗೆ ಬೆಂಕಿ ಹಚ್ಕೊಂಡಿತ್ತು ತಾವಿಲ್ಲಿ ಗಮನಿಸಬೇಕಾಗಿರುವಂಥ ವಿಷಯ ಅಂತಂದರೆ ಅನಿಲ್ ಲಾಡ್ ಅವ್ರ ಮನೆಯ ಹೊರಗಡೆ ಇರುವಂಥ ಕಾರಿಗೆ ಅವರೇ ಬೆಂಕಿ ಹಚ್ಕೊಂಡು ಅದನ್ನು ನಮ್ಮ ಮೇಲೆ ಆಗಬೇಕು ಅನ್ನೋಂಥ ಒಂದು ಪ್ರಯತ್ನ ಅವತ್ತಿನ ಕಾಂಗ್ರೆಸ್ ಲೀಡರ್ಗಳು ಪ್ರಯತ್ನ ಮಾಡಿದಾಗ ಆ ಕ್ಷಣದಲ್ಲೇ ನಾನು ಬಂದು ಅವತ್ತು ಪ್ರೆಸ್ ಮೀಟ್ನನ್ನು ಮಾಡಿ ಎಲ್ಲ ವೀಡಿಯೋಗಳು ಕೂಡ ನಿಮ್ಮ ಮುಂದೆನೇ ಇರುತ್ತೆ ಆ ಡೇಟ್ ನೀವು ಎರಡು ಸಾವಿರದ ಎಂಟು ಚುನಾವಣಾ ವೀಡಿಯೋಗಳನ್ನ ನೀವು ತೆಗೆದು ನೋಡಿದರೆ ನಮ್ಮ ಮತ್ತು ಅನಿಲ್ನಾಡು ಮತ್ತು ಎಲ್ಲ ನಾಯಕರುಗಳ ಹಿಂದೆ ಪೊಲೀಸರು ವೀಡಿಯೋಗ್ರಫಿಗಳನ್ನ ಮಾಡೋದ್ರ ಮೂಲಕ ಇಂಥ ಆರೋಪಗಳು ಮತ್ತೆ ಇನ್ನು ಮುಂದೆ ಆಗಬಾರ್ದು ಅಂತ ಹೇಳಿರುವಂಥದ್ದು ಅಷ್ಟು ಬಿಟ್ಟರೆ ಅದಕ್ಕೆ ಇದಕ್ಕೆ ನೀವು ಸಂಬಂಧ ಇಲ್ಲ ಇಲ್ಲಿ ನೇರವಾಗಿ ಫೈರಿಂಗ್ ನನ್ನ ಮೇಲೇ ಮಾಡಿರುವಂಥದ್ದು ನನ್ನ ಮೇಲೆ ಫೈರಿಂಗ್ ಮಾಡಿರೋಂಥ ಸಂದರ್ಭದಲ್ಲಿ ಇವತ್ತು ಆ ಗುಂಡುಗಳನ್ನು ಇವತ್ತು ನಾನು ಮೀಡಿಯಾಗೆ ತೋರಿಸಿರುವಂಥದ್ದು ಬಾಂಬ್ ಸ್ಕ್ವಾಡ್ಗಳು ಫೋರೆನ್ಸಿಕ್ ಅವರು ಎಲ್ಲರೂ ಬಂದು ನಮ್ಮ ಮನೆ ಕಾಂಪೌಂಡ್ ಒಳಗಡೆ ಏಳು ಗುಂಡುಗಳನ್ನು ಪತ್ತೆ ಮಾಡಿ ಅದನ್ನು ತಗೊಂಡಿರುವಂಥದ್ದು ಮತ್ತು ಒಬ್ಬ ಅಮಾಯಕ ಕಾಂಗ್ರೆಸ್ ಕಾರ್ಯಕರ್ತರನ್ನ ಬರೆತ ಸಮಕ್ಷಮದಲ್ಲೇ ನಾಲ್ಕೈದು ಅಡಿ ಡಿಸ್ಟೆನ್ಸಲ್ಲಿ ಆ ಪ್ರೈವೇಟ್ ಗನ್ಮ್ಯಾನ್ ಇವತ್ತೇನು ಫೈರ್ ಮಾಡಿದ್ದಾರಲ್ಲ ನಾನೊಂದು ವಿಡಿಯೋ ರಿಲೀಸ್ ಮಾಡಿದ್ದೆ ನಿಮಗೆ ಏನು ಆ ಹುಡುಗ ಹಿಂತಿರುಗಿ ಓಡ್ತಾ ಇದ್ದರೆ ಆ ಫೈರಿಂಗ್ ಆದಾಗ ಅವನು ಎರಡು ಕೈ ಕೆಳಗಡೆ ಬಿದ್ದಿದ್ದನ್ನು ಇವತ್ತು ಬೆಳಗ್ಗೆ ಒಂದು ವಿಡಿಯೋ ಬಂದಿದೆ ಅದನ್ನು ಇನ್ನೂ ಪರಿಶೀಲನೆ ಮಾಡ್ತಾ ಇದ್ದೀವಿ ಆ ಹುಡುಗನ ಹಿಂದಿಯಿಂದ ಫೈರ್ ಮಾಡ್ತಾ ಇರುವಂಥ ವಿಡಿಯೋಗಳು ಕೂಡ ಇವಾಗ ಮತ್ತೆ ಸಿಕ್ಕಿರುವಂಥದ್ದು ಇವತ್ತು ಅನುಕೂಲ ಆದರೆ ನಾನು ಇವತ್ತಾಗಲಿ ನಾಳೆ ಆಗಲಿ ಅದನ್ನು ಕೂಡ ಮೀಡಿಯಾ ಗ್ರೂಪ್ಗಳಿಗೆ ನಾನು ಹಾಕೋದಾಗುತ್ತೆ ಇದಕ್ಕಿಂತ ಇನ್ನು ಅನ್ಯಾಯ ಇನ್ನೇನಿದೆ ಸೊ ಹಾಗಾಗಿ ಈ ವಿಷಯ ತುಂಬ ಗಂಭೀರವಾಗಿರುವಂಥ ಒಂದು ವಿಷಯ ಸಾವಿರಾರು ಮಂದಿ ಇದೇನು ಶ್ರೀಲಂಕ ಮನೆ ಮೇಲೆ ಬಂದು ದಾಳಿ ಮಾಡಿ ಪ್ರಧಾನಮಂತ್ರಿಗಳು ಮನೆ ಮೇಲೆ ದಾಳಿ ಮಾಡಿಬಿಟ್ಟು ಎಲ್ಲ ಲೂಟಿ ಮಾಡಿಕೊಂಡು ಓಡಿಸುವಂಥ ಕೆಲಸಕ್ಕೆ ಇವತ್ತು ಈ ರಾಜ್ಯದಲ್ಲಿ ಆಗ್ತಾ ಇದೆ ಅಂತಂದರೆ ಇವತ್ತು ಮುಖ್ಯಮಂತ್ರಿಗಳು ಇವ ಮಾತಾಡ್ತಾ ಇರುವಂಥ ಮಾತುಗಳು ಏಳು ಪ್ರಕರಣಗಳು ನೀವು ಸಿ ಬಿ ಐ ಕೊಟ್ಟಾಗ ಈ ಪ್ರಕರಣ ಸಿ ಕೊಟ್ಟು ಇವತ್ತು ನೂರಕ್ಕೆ ನೂರು ನೀವು ಮನೆಗೆ ಹೋಗ್ತಾ ಇರೋದು ಗ್ಯಾರಂಟಿ ನೀವು ಐದು ಗ್ಯಾರಂಟಿಗಳು ಏನು ಕೊಟ್ಟಿದ್ದೀರಲ್ಲ ಆ ಆರನೇ ಗ್ಯಾರಂಟಿ ಏನಪ್ಪ ಅಂದರೆ ಅವರು ಮನೆಗೆ ಹೋಗೋದು ಅದರಲ್ಲಿ ಏನು ಏನಿಲ್ಲ ಹೋಗೋ ಮುಂಚೆ ಎದೆ ತಟ್ಕೊಂಡು ಒಬ್ಬ ಪ್ರಾಮಾಣಿಕ ಮುಖ್ಯಮಂತ್ರಿಯಾಗಿ ಇವತ್ತು ಒಬ್ಬ ಕೊಲೆಗಡಿಕೆ ಶಾಸಕನನ್ನು ಇವತ್ತು ನಾನು ಸಿ ಬಿ ಐ ಎಂಕ್ವೈರಿ ಕೊಟ್ಟಿದ್ದೀನಿ ಅಂತೇಳಿ ಪ್ರೂವ್ ಮಾಡಿಕೊಂಡು ದಯಮಾಡಿ ಮನೆಗೆ ಹೋಗಿ ಗೌರವದಿಂದ ನಾಲ್ಕು ಮಂದಿ ನಿಮ್ಮನ್ನು ನೋಡಿದ್ರು ಕೂಡ ತುಂಬ ಪ್ರಾಮಾಣಿಕವಾಗಿ ಅವ್ರು ಕೆಲಸ ಮಾಡಿದ್ರು ಅಂತ ಅನಿಸ್ಕೊಳ್ಳಿ ಅಷ್ಟೇ ನೋಡಿಮ್ಮ ಇವಾಗ ಮೂವರು ಪ್ರೈವೇಟ್ ಗೆನ್ಮೆನ್ಗಳನ್ನ ಬಂಧನ ಮಾಡಿದ್ದಾರೆ ಅಂದರೆ ಆ ಮೂವರು ಪ್ರೈವೇಟ್ ಗನ್ಮ್ಯಾನ್ಗಳು ಅಲ್ಲಿ ಭರತ್ ಬಗ್ಲಾಗಿರೋ ರಾಜಶೇಖರ್ ಸುತ್ತೂರನೇ ಓಡಾಡಿ ಎಲ್ಲ ವೀಡಿಯೋಗಳು ನಿಮ್ಮ ಕಣ್ಮುಂದೇನೇ ಇದೆ ಭರತ್ನ ಬಂಧನ ಮಾಡೋದಕ್ಕೆ ಸಿ ಐ ಡಿ ಮೂರು ತಂಡಗಳು ಮಾಡಿದೆ ಅಂತೇಳಿ ಪರಮೇಶ್ವರ್ ಅವರು ಹೇಳಿದ್ದಾರೆ ಅಂದರೆ ಅದು ನಿಜವಾಗ್ಲೂ ಕೂಡ ರಾಜ್ಯದ ಜನರು ನಗುವಂಥ ಒಂದು ವಿಚಾರ ಅಷ್ಟೇ